ಹೊಡೆದಾಡ್ಕೊಳ್ಳೋದು, ಪರ್ಸ್ನಲ್ಲಾಗಿ ತಗೊಂಡು ಹೊಡೆದಾಡ್ಕೊಳ್ಳೋದು, ಕೇಸ್ಗಳಾಗೋದು, ಅದು ಇದಾಗ್ತಾ ಇದೆ. ಆಮೇಲೆ ನಿಮಗೆಲ್ಲ ಗೊತ್ತಿರಲಿ, ಯಾರು ಈ ಥರ ಎಲೆಕ್ಷನ್ನೇರಿಂಗ್ ಇದರಲ್ಲಿ ಭಾಗಿಯಾಗ್ತಾರೆ ಇಂಥ ಚಟುವಟಿಕೆಗಳಲ್ಲಿ, ಒಂದು ಸತಿ ಪೊಲೀಸ್ ರೆಕಾರ್ಡ್ಸಲ್ಲಿ ನಿಂತರೆ ಅವ್ರ ಜೀವ ಇರೋವರೆಗೂ ಹಂಗೆ ಉಳಿದೋಗ್ಬಿಡ್ತಾರೆ. ಏನೇ ಒಂದು ಗಲಾಟೆ ಆದರೂ ನಿಮ್ಮನ್ನು ಕರೆದು ಅಥವಾ ನಿಮ್ಮ ಕಡೆಯವ್ರನ್ನ ಕರೆದು ಇಲ್ಲಿ ನಿಲ್ಲಿಸಿ ರೌಡಿ ಪರೇಡೋ ಇನ್ನೊಂದೋ ಮತ್ತೊಂದೋ ಮಾಡೋದಾಗ್ತದೆ. ನಿಮಗೆಲ್ಲ ನಾವು ಹೇಳೋದಿಷ್ಟೇ, ಇಲ್ಲಿ ಎಷ್ಟು ಓಟ್ ತಗೊಂಡಿದ್ದೀರಾ?
ಸರ್
ಎಷ್ಟು ಓಟ್ ತಗೊಂಡಿದ್ದೀರಿ?
ಓಟ
ಎಷ್ಟು ಓಟ್ ಗೆದ್ದಿದ್ರಿ ಅಲ್ಲ?
ಹೌದು ಸರ್, ಗೆದ್ದಿದ್ದು
ಎಷ್ಟು ಓಟ್ ತಗೊಂಡಿದ್ರಿ
400, 700, 500, 600.
ನೀವು?
485.
ಅಲ್ಲ, 480 ಅಂದರೆ ನಿಮ್ಮ ಕೆಳಗಡೆ ಒಂದು ನಿಮ್ಮ ಹತ್ರ ಒಂದು ಶಕ್ತಿ ಇದೆ, ಫೋರ್ಸ್ ಇದೆ.
ಸರ್, ಹಂಗಲ್ಲ, ಗ್ರಾಮ ಪಂಚಾಯತಿ MLA MPಗಳ ಫೇಸ್ ಮಾಡ್ಬಿಡೋದು ಎಣಿಕೆ ಕಜ್ಜಾಯ ಇದು.
ಹ್ಞೂ ಹ್ಞೂ
ಇದರಲ್ಲಿ ಮತ ಪಡೀತಕ್ಕಂಥದ್ದು ಭಾರಿ ಟೆನ್ಷನ್, ಎಲ್ಲಕ್ಕಿಂತ ಭಾರಿ ಟೆನ್ಷನ್ ಅದು.
ತೊಂದರೆ ಇಲ್ಲ, ಏನಿಲ್ಲ. ಈಗ ನಿಮ್ಮೂರಲ್ಲಿ ಈಗ ಈ ಯೂತ್ಸು ಮತ್ತು ಈ ಬಿಸಿ ರಕ್ತ ಇರೋರೆಲ್ಲ ಏನಿದ್ದಾರೆ, ಅದು ಇದರಲ್ಲಿ ಜಗಳ ಆಡಿ ಕೇಸುಗಳಾಗ್ತಾ ಇದೆ ನಮ್ಮಲ್ಲಿ. ಅಟ್ಲೀಸ್ಟ್ ನಿಮಗೆ ಗೊತ್ತಿರಲಿ, ನಿಮ್ಮ ಕಡೆಯವರು, ನಿಮ್ಮ ಮನೆಯವರು ಅಥವಾ ನಿಮ್ಮ ಊರವ್ರು ಯಾರಾದರೂ ಇದ್ದರೆ ಹೇಳಿ, ಎಲೆಕ್ಷನ್ ಪ್ರೋಸೆಸ್ಸು ಶಾಂತಿಯುತವಾಗಿ ನಡಿಬೇಕು, ಆಯ್ತಲ್ಲ? ಎಷ್ಟು 5 ಕೇಸ್ ಆಗಿದೆಯಾ? 5-6 ಕೇಸ್ ಆಗಿದೆ. ಪೊಲೀಸ್ನವ್ರು ಏನು ಪಾರ್ಷಿಯಲ್ಲಾಗಿ ಯಾವುದೂ ಮಾಡಿಲ್ಲ, ಇಂಪಾರ್ಷಿಯಲಾಗಿ ಏನು ಕೇಸಸ್ ಬರ್ತಾ ಇದೆ ಅಷ್ಟು ಮಾಡಿದೆ, ಆಯ್ತಲ್ಲ? ನನ್ನ ಬಯಕೆ ಇಷ್ಟೇ, ಕ್ಷುಲ್ಲಕ ಕಾರಣಗಳಿಗೆ ಇನ್ನೊಂದು ಮತ್ತೊಂದಕ್ಕೆ ಕೇಸ್ಗಳು ಮಾಡಿಕೊಂಡು ಹೊಡೆದಾಡ್ಕೊಂಡು ಏನೋ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಆದರೆ ಮರ್ಡರ್ಗಳೇ ಆಗ್ತವೆ ಅಲ್ಲ?
ಹೌದು
307 ಆಗಿರೋದು 302 ಆಗೋದೇನು ಕಷ್ಟ ಅಲ್ಲ. ದಯವಿಟ್ಟು ನಿಮ್ಮ ಪಂಚಾಯಿತಿ, ನಿಮ್ಮ ಜನ, ನಿಮ್ಮ ಹುಡುಗರು ಯಾರಿದ್ದಾರೆ ಅವ್ರುಗಳಿಗೆಲ್ಲ
ಸರ್, ಮೊನ್ನೆ ಆಲಪ್ಪಗೂಡ ಒಂದು ಇನ್ಸಿಡೆಂಟ್ ನಡೀತು. ಅಲ್ಲಿ ಹೊಡ್ಸಕ್ ಹೋದ್ರ ಮೇಲೆ 307 ಕೇಸ್ ಆಯ್ತಲ್ಲ ಹೆಂಗ್ ಸರ್?
ತೊಂದರೆ ಇಲ್ಲ. ಕೇಸ್ ನೋಡ್ರಿ, ಎಲ್ಲರಿಗೂ ಒಂದು ಕೇಳೋಣ, ನೀ ಏನು ಕೇಳ್ತಾ ಇದೀಯ ನನ್ಗೆ ಗೊತ್ತು, ಹೇಳ್ತೀನಿ ಕೇಳೋಣ.
ಅಲ್ಲಿ ಈಗ ನಾರ್ಮಲ್ ಯಾರೊಬ್ಬ ಲೀಡರ್ ಇರ್ತಾರೆ,
ಕೇಸ್ ಆದ ತಕ್ಷಣ ಏನು ನಿಮ್ಮನ್ನು ಯಾರು ಎತ್ಕೊಂಡೋಗಿ ಜೈಲಿಗೆ ಹಾಕಲ್ಲ. ಕಾನೂನು ಇರೋದು ನೀವೇನು ಕಂಪ್ಲೇಂಟ್ ಕೊಟ್ಟರೆ ಅದು ಕೇಸ್ ಮಾಡಬೇಕು, ಆಯ್ತಲ್ಲ? ಎಲೆಕ್ಷನ್ ಇಶ್ಯೂ ನಮಗೆ ಪೊಲೀಸ್ನವ್ರಿಗೆ ಹೆಂಗಿರ್ತದೆ ಅಂದರೆ, ನೀನು ಅದು ಫಾಲ್ಸ್ ಆಗಿರಲಿ ಅಥವಾ ಸರಿಯಾಗಿರಲಿ ಕೇಸು, ಅದು ನೆಕ್ಸ್ಟ್ ಇನ್ವೆಸ್ಟಿಗೇಟ್ ಆಗ್ತದೆ, ತಲೆ ಕೆಡಿಸ್ಕೊಬೇಡ. ನಿನ್ನೇನಾದರೂ ನಿಮ್ಮ ಕಡೆಯವ್ರನ್ನ ಏನಾದರೂ ಸುಳ್ಳು ಕಂಪ್ಲೇಂಟ್ ಕೊಟ್ಟಿದ್ದವ್ರನ್ನ ಏನಾದರೂ ಹಾಕಿ ಎತ್ತಿ ಒಳಗೆ ಬಿಟ್ಟಿದ್ರೆ ಹೇಳಿ, ಇಲ್ಲ ಅಲ್ಲ, ಚೆಕ್ ಮಾಡ್ತೀವಿ. ಕೇಸ್ ಪೊಲೀಸ್ FIR ಆದ ತಕ್ಷಣ ಅದೇನು ದೊಡ್ಡ ಇಶ್ಯೂ ಅಲ್ಲ, ತೊಂದರೆ ಇಲ್ಲ. ಕಾನೂನು ಹೇಳ್ತದೆ, ಬಂದು ಕಂಪ್ಲೇಂಟ್ ಕೊಟ್ಟರೆ ಸಣ್ಣ ಅಪರಾಧ ಇದ್ದರೆ ಕೇಸ್ ಮಾಡಬೇಕು ಅಂತ ಕಾನೂನು ಹೇಳ್ತದೆ, ಮಾಡಿರ್ತೀವಿ. ಯಾವುದೇ ಎವಿಡೆನ್ಸ್ ಇಲ್ಲದೆ ಯಾರನ್ನೋ ಎತ್ತಿ ಒಳಗೆ ಬಿಡೋದು ಇನ್ನೊಂದು ಮತ್ತೊಂದು ಮಾಡಲ್ಲ ಪೊಲೀಸ್ನವರು, ನಿಮಗೆ ಗೊತ್ತಿರಲಿ. ಪೊಲೀಸ್ ಕೇಸು ಒಂದು ಕಡೆ ನಿಮ್ಮಲ್ಲೇ ಹೊಡೆದಾಡ್ಕೊಳ್ಳೋದು ಅದು ಇದು ನಡಿಬಾರ್ದು. ಈಗ ನಿನ್ನೆ ಅವನು ಯಾರೋ ಏನಾಗಿದೆ, ಹೊಡೆದಿದ್ದಾನೆ ತಲೆಗೆ, ರಕ್ತ ಬಂತು
ಮಂಜುನಾಥ್ ಅಂತ ನಿಟ್ಟೂರವರು.
ಅಂದರೆ ಯಾರಾದರೂ ಆಗಿರಲಿ, ಇದೇ ಟೈಮಲ್ಲಿ ಅದೇನೋ ಅಂತ ಒಂದು ಪ್ಯಾಷನ್ಸ್ ಆರ್ ರನ್ನಿಂಗ್ ಹೈ, ಏನಾದರೂ ಕೈಗೆ ಸಿಕ್ಕಿದಾಗ ತಗೊಂಡು ತಿವಿದ್ಬಿಟ್ರೆ ಜೀವ ಹೋಗ್ಬಿಡ್ತಾರೆ. ಇಂಥದ್ದೆಲ್ಲ ಆಗಬಾರ್ದು. ದಯವಿಟ್ಟು ಹೇಳಿ ನಿಮಗೆ, ನಿಮ್ಮ ಕಡೆಯವ್ರಿಗೆ, ಏನೇ ಇರಲಿ, it should happen peacefully, ಶಾಂತಿಯುತವಾಗಿ ನಡಿಬೇಕೆಲ್ಲ. ದಯವಿಟ್ಟು ನಿಮ್ಮ ಕಡೆಯವ್ರಿಗೆ ತಿಳಿಸಿ. ಅದನ್ನು ಹೇಳಲಿಕ್ಕೇ ಕರೆದಿರೋದು, ಇನ್ನೇನು ಅಲ್ಲ. ಇದು ನಿಮ್ಗೆ ಇಷ್ಟ ಬಂದವ್ರಿಗೆ ವೋಟ್ ಮಾಡಿ, ಅದೇನು ಇಶ್ಯೂ ಅಲ್ಲ. ಶಾಂತಿಯುತವಾಗಿ ನಡೀಲಿ, ಏನೇ ನಡೀಲಿ ಶಾಂತಿಯುತವಾಗಿ ನಡಿಬೇಕು. ಒಬ್ಬನ್ನ ಹೊಡೆದು ಬಡ್ದು ರೌಡಿಸಮ್ಮು ಅದು ಇದು ಮಾಡಿ ಸಿಕ್ಕಿದ್ರೆ ಅಂತೂ ಬಿಡಲ್ಲ, ಹೇಳಿದ್ನಲ್ಲ. ಈಗ ನೀವು ಹೇಳಿದ್ರಿ ಯಾವುದೋ ಒಂದು ಫೇಕ್ ಕೇಸೋ ಏನೋ ಕೊಟ್ಟಿದ್ದಾರೆ ಅಂತ, ಕೊಟ್ಟಿದ್ದಾರೆ, ಅದು ಇನ್ವೆಸ್ಟಿಗೇಟ್ ಆಗ್ತದೆ. ಬಟ್ ಇದಕ್ಕೆ ಸಂಬಂಧಪಟ್ಟಂಗೆ ಯಾವುದೋ ಒಂದು ವಿಡಿಯೋ ಇರ್ತದೆ, ಇನ್ನೊಂದು ಮತ್ತೊಂದು ಕ್ಲಿಂಚಿಂಗ್ ಎವಿಡೆನ್ಸ್ ಏನಾದರೂ ಸಿಕ್ಕಿದ್ರೆ ಖಂಡಿತ ಬಿಡಲ್ಲ. ಎಲೆಕ್ಷನ್ ಪ್ರಕ್ರಿಯೆಯಲ್ಲಿ ಏನಾದರೂ ಈ ಥರ ಹೈಲೈಟ್ ಆಗಿ ಪೊಲೀಸ್ ರೆಕಾರ್ಡ್ಸಿಗೆ ಬಂದರೆ ಪೊಲೀಸ್ ಅತಿಥಿಯಾಗಿ ಉಳಿದ್ಬಿಡ್ತಾರೆ. ಹಂಗಾಗೋದು ಬೇಡ. ಕಾನೂನು ಹೇಳ್ತದೆ ಹೆಂಗೆ ಕೇಸ್ ಕೊಟ್ಟರೆ ಕೇಸ್ ಮಾಡಬೇಕು ಅಂತ ಹೇಳ್ತದೆ. ಅದೇ ರೀತಿ ಯಾವುದೇ ಸಾಕ್ಷ್ಯಾಧಾರಗಳಿಲ್ಲ ಅಂದರೆ ಅವನ್ನ ಅರೆಸ್ಟ್ ಮಾಡೋಂಗಿಲ್ಲ ಅಂತಲೂ ಹೇಳ್ತದೆ. ಆಯ್ತಲ್ಲ, ಅದಕ್ಕೂ ಅದರಲ್ಲೇ ಇದೆ. ಅದೇ ರೀತಿ ಸಾಕ್ಷ್ಯಾಧಾರಗಳು ಒದಗಿಸಿದ್ರೆ ನಿನ್ನ ಎತ್ತಿ ಒಳಗೆ ಬಿಡಬೇಕು ಅಂತಲೂ ಇದೆ. ಫೇಕ್ ಇದ್ದಿದ್ದು ಖಂಡಿತ ನಾವಂತೂ ಮಾಡಲ್ಲ, ತಲೆ ಕೆಡಿಸ್ಕೊಳ್ಳಿ. ನಿಮ್ಗೆ ಆ ಥರ ಯಾವುದಾದ್ರೂ ಇದ್ದರೆ ಬಂದು ನನಗೆ ಹೇಳಿ, ಆಯ್ತಾ? ಅಷ್ಟೇ ಅಣ್ಣ, ಏನೂ ಇಲ್ಲ. ದಯವಿಟ್ಟು ಯಾರು ಯಾವುದೇ ಶಾಂತಿಯುತವಾಗಿ ನಡೀಲಿ ಎಲೆಕ್ಷನ್ಸು, ಯಾವುದೇ ಗಲಾಟೆ ದೊಂಬಿ ಅದು ಇದಕ್ಕೆ ಆಸ್ಪದ ಕೊಡೋದು ಬೇಡ. ಏನಾದರೂ ತೊಂದರೆ ಇದ್ದರೆ ಪೊಲೀಸ್ನವ್ರಿಗೆ ಫೋನ್ ಮಾಡಿ. ಯಾರೋ ನಿಮ್ಗೆ ಹೊಡಿತಾನೆ ನಾವು ಸುಮ್ಮನೆ ಇದ್ಬಿಡ್ಬೇಕಾ? ಹೌದು, ಪೊಲೀಸ್ನವ್ರಿಗೆ ತಿಳಿಸಿ. ಗಲಾಟೆ ಮಾಡ್ತಾನೆ ಸುಮ್ಮನೆ ಇರ್ಬೇಕು, ಹೌದು, ಪೊಲೀಸ್ನವ್ರು ಇರೋದೇ ಇದನ್ನು ಅಟೆಂಡ್ ಮಾಡಲಿಕ್ಕೆ, ತಿಳಿಸಿ ನಮಗೆ. ಇಮಿಡಿಯೇಟಾಗಿ ಅಟೆಂಡ್ ಮಾಡ್ತೀರಿ. ನಮ್ಮ ಹತ್ರ ಎಕ್ಸ್ಟ್ರಾ ಫೋರ್ಸು ಇದೆ ಈಗ. ದಯವಿಟ್ಟು ಆ ರೀತಿ ಏನಾದರೂ ಟೆಂಡೆನ್ಸೀಸ್ ಕಂಡು ಬಂದರೆ ತಿಳಿಸಿ ನಮಗೆ. ಆಯ್ತಲ್ಲ? Thank you.